ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ನಗರದ ಶಟ್ಟಿ ಮನೆತನದ ಯುವಕ ಅಥರ್ವ ಶೆಟ್ಟಿ ಭಾರತೀಯ ಸೇನೆಯಲ್ಲಿ ಅತಿ ಕಿರಿಯ ವಯಸ್ಸಿನಲ್ಲಿ ಲೆಫ್ಟಿನೆಂಟ್ ಆಗಿ ನೇಮಕಗೊಂಡು ನಗರಕ್ಕೆ ಆಗಮಿಸಿದಾಗ ನಗರದ ಜನತೆ ಅದ್ಧೂರಿಯಾಗಿ ಸ್ವಾಗತ ಕೋರಿ ಬರಮಾಡಿಕೊಳ್ಳಲಾಯಿತು. ಭಾರತೀಯ ಸೇನಾ ಪಡೆಯಲ್ಲಿ ಸೇವೆ ಸಲ್ಲಿಸಬೇಕೆಂದು ದೇಶದ ಪ್ರತಿಯೊಬ್ಬ ಪ್ರಜೆ ಬಯಸುತ್ತಾರೆ. ಆದರೆ ಅವಕಾಶ ಎಲ್ಲರಿಗೂ ಲಭಿಸುವುದು ಅಪರೂಪ. ಆದರೆ ಹುಕ್ಕೇರಿ ನಗರದ ನ್ಯಾಯವಾದಿ ಅನಿಲ್ ಶೆಟ್ಟಿ ಇವರ ಪುತ್ರ ಅಥರ್ವ ಶೆಟ್ಟಿ ಅವರು ಸೇನೆಯ ಲೆಫ್ಟಿನೆಂಟ್ ಆಗಿ ನೇಮಕಗೊಳ್ಳುವ ಮೂಲಕ ಈ ಭಾಗದ ಯುವ ಸಮುದಾಯಕ್ಕೆ ಮಾದರಿಯಾಗಿದ್ದಾರೆ. ಇದರಿಂದ ಹುಕ್ಕೇರಿ ಹಿರಿಮೆ ಹೆಚ್ಚಿಸಿ ಅತ್ಯಂತ ಕಿರಿಯ ಯುವಕ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ಇಂದು ಸ್ವಗ್ರಾಮಕ್ಕೆ ಆಗಮಿಸಿದಾಗ ಪಟ್ಟಣದ ಅಡವಿ ಸಿದ್ದೇಶ್ವರ ಮಠದ ಆವರಣದಿಂದ ತೆರೆದ ಜೀಪಿನಲ್ಲಿ ಮೆರವಣಿಗೆ ಮೂಲಕ ಸಮಾರಂಭದ ವೇದಿಕೆಗೆ ಮಾಜಿ ಸೈನಿಕರ ಸಂಘದ ಪದಾಧಿಕಾರಿಗಳು, ನಾಗರಿಕರು ಆತ್ಮೀಯವಾಗಿ ಬರಮಾಡಿಕೊಂಡ್ರು. ನಂತರ ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳ ಮತ್ತು ವಿರಕ್ತ ಮಠದ ಶಿವಬಸವ ಮಹಾಸ್ವಾಮಿಗಳ ಹಾಗೂ ಅಭಿನವ ಮಂಜುನಾಥ್ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ನೀಲಾಂಬಿಕಾ ಶೆಟ್ಟಿಯವರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಮಾರಂಭವನ್ನು ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ, ಶಾಸಕಿ ಶಶಿಕಲಾ ಜೊಲ್ಲೆ ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ನಾಗರಿಕರು ಲೆಫ್ಟಿನೆಂಟ್ ಅಥರ್ವ ಶೆಟ್ಟಿ ಅವರಿಗೆ ಆತ್ಮೀಯವಾಗಿ ಸತ್ಕರಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅಥರ್ವ ಶೆಟ್ಟಿ, ತಂದೆ ತಾಯಿ ಆಶೀರ್ವಾದ ಮತ್ತು ಶಿಕ್ಷಕರ ಮಾರ್ಗದರ್ಶನದಲ್ಲಿ ನನ್ನ ಸತತ ಪ್ರಯತ್ನದ ಫಲವಾಗಿ ಈ ಬಾರಿ ಉತ್ತರ ಕರ್ನಾಟಕದ ಏಕೈಕ ಸೇನಾ ಅಧಿಕಾರಿಯಾಗಿ ಆಯ್ಕೆಗೊಂಡಿದ್ದೇನೆ. ಕಾರಣ ದಿಟ್ಟ ನಿರ್ಧಾರ ಮತ್ತು ಪ್ರಯತ್ನದಿಂದ ನಮ್ಮ ಗುರಿಯನ್ನು ಸಾಧಿಸಬಹುದು ಎಂದರು.
ಲಾ ಎಲ್ಲ ಫೀಲ್ಡ್ಸ್ ನಂಗೆ ಓಪನ್ ಆಗ್ತಾ ಇತ್ತು. ನಾನು ಯಾವ್ದು ಬೇಕಾದ ಫೀಲ್ಡ್ ಚೂಸ್ ಮಾಡ್ಬೋದಿತ್ತು. ಅದೇ ಟೈಮಲ್ಲಿ ನಾನು ಎನ್ ಡಿ ಎಕ್ಸಾಮ್ ಕ್ಲಿಯರ್ ಮಾಡಿದೆ and I decided to join army. ಈಗ ನಾನು ಕಮಿಷನ್ ಆದಮೇಲೆ ನಂಗೆ ಏನ್ ಬೇಜಾರಾಗುತ್ತಂದ್ರೆ, ನಮ್ ಸ್ಟೇಟ್ ಅವರು ಬಹಳ ಕಮ್ ಕಮ್ಮಿ ಜನ. ನಮ್ ಬ್ಯಾಚ್ ಅಲ್ಲಿ out of a batch of three ninety people ಬರೀ ಆರು ಜನ ಅಷ್ಟೇ ಕರ್ನಾಟಕದವರು. ಆಮೇಲೆ ಅದ್ರಲ್ಲಿ ನಮ್ ಪೂರಾ ಉತ್ತರ ಕರ್ನಾಟಕ ನೋಡಿದ್ರೆ ಬರೀ ನಾನು ಒಬ್ನೇ. The reason why join army is, ಒಂದು, ನಾನು ಈಗೋಯಿಸ್ಟ್ ಪರ್ಸನ್ ಅಂತ ನೀವು ತಿಳ್ಕೊಬಹುದು. ಈಗೋಯಿಸ್ಟ್ ಅಂದ್ರೆ ಆ ವಿಷಯ ಹಂಗಲ್ಲ. ಯಾರಾದ್ರೂ ನಂಗೆ ಅಂದ್ರೆ ನಿಂಗೆ ಇದ್ ಮಾಡಕ್ ಆಗಲ್ಲ ಅಂದ್ರೆ ನಾನು ಮಾಡಿ ತೋರಿಸ್ತೀನಿ, no matter what. And another thing is, ಎಲ್ಲರೂ ಅದು ಮಾಡತ್ತಾರ, so why not do something else? It is the only field where you are paid to stay physically fit, you get paid to play games, you get paid to learn new hobbies. ಜಗತ್ತಲ್ಲಿ ನೀವು ಸಕ್ಸಸ್ ಡೆಫಿನೇಷನ್ ಎಲ್ಲರಿಗೂ ಬೇರೆ ಬೇರೆ ಆಗುತ್ತೆ. ನೀವು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ವಕೀಲರಾಗ್ಬೋದು. ನೀವು ಜೀವನದಲ್ಲಿ ಎಷ್ಟು ಬೇಕಾದಷ್ಟು ಆಸ್ತಿ ಮಾಡ್ಬೋದು, ರೊಕ್ಕ ಮಾಡ್ಬೋದು, ಎಲ್ಲ ಮಾಡ್ಬೋದು. ಆದ್ರೆ ರಾತ್ರಿ ನಿದ್ದೆ ನಿಮಗೆ ಚಲೋ ಬರಲ್ಲ.
ವೇದಿಕೆ ಮೇಲೆ ಎಸ್ಕೆ ಪಬ್ಲಿಕ್ ಶಾಲೆಯ ಅಧ್ಯಕ್ಷ ಪಿಂಟು ಶೆಟ್ಟಿ, ನ್ಯಾಯವಾದಿ ಅನಿಲ್ ಶೆಟ್ಟಿ, ಸೀಮಾ ಶೆಟ್ಟಿ ಉಪಸ್ಥಿತರಿದ್ದರು. ನಂತರ ಶಾಲಾ ವಿದ್ಯಾರ್ಥಿಗಳು ದೇಶಭಕ್ತಿ ನೃತ್ಯ ಪ್ರದರ್ಶಿಸಿದರು.
ಆದ್ರೆ ತಪ್ಪು ತಿಳ್ಕೊಬೇಡ್ರಿ. ನೀವು ಬರೇ ಹುಡುಗರ್ಗೆ ಅಭ್ಯಾಸ ಮಾಡ ಸೀಮಾ ಶೆಟ್ಟಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಅವ್ರ ಎಂದೂ ನಂಗೆ ಅಭ್ಯಾಸ ಮಾಡು, ಇದ್ ಮಾಡು ಅಂತ ಅಂದಿಲ್ಲ.
ಈ ಸಂದರ್ಭದಲ್ಲಿ ಸಿಎಸ್ ತುಬಚಿ ಶಿಕ್ಷಣ ಸಂಸ್ಥೆ, ಸಿಆರ್ ಶೆಟ್ಟಿ ಫೌಂಡೇಶನ್ ಹಾಗೂ ಹುಕ್ಕೇರಿ ನಾಗರಿಕರು ಮತ್ತು ಮಾಜಿ ಸೈನಿಕರ ಸಂಘದ ಸದಸ್ಯರು ಉಪಸ್ಥಿತರಿದ್ದರು.
ಸ್ವತಃ ನೀವು ಆಗಲ್ಲ ಹಿಂಗ. ನೀವು ಸ್ವತಃ ನೀವು ಮುಂದೆ.
माँ, मेरा आर्मी में सिलेक्शन हो गया है, तू खुश तो है ना?
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.